ಈಗಾಗಲೇ ಕೆಲವಲ್ಲ ನೀವೆಲ್ಲ ಕ್ವಶನ್ ಅನ್ನ ಕಳಿಸಿ ಬರಲಿ ಖಂಡಿತ ಹಾಕ್ತದೆ ಯಾವುದೇ ಕ್ಷಣದಲ್ಲೂ ಹೇಳಿದ್ರೆ ನಿಮ್ಗೆ ಗಮನಕ್ಕೆ ಶಕ್ತಿ ಸರ್ ಮೈಸೂರು ಸ್ಯಾಂಡಲ್ ಸೋಪ್ ಬಿಜೆಪಿ ನಾಯಕರು ಕೂಡ ಶಾಮೀಲ್ ಆಗಿದ್ದಾರೆ ಮೈಸೂರು ಸ್ಯಾಂಡಲ್ ಸೋಪ್ ನಿಕಲಿ ಮಾಡ್ತಾ ಇದ್ದಾರೆ ಹೈದರಾಬಾದ್ ಅಲ್ಲಿ ನಾನೇ ಕಣ್ಣಲ್ಲಿನ ನೋಡಿದ್ದೀನಿ ಆ ಸೋಪ್ಗಳನ್ನ ನಾನು ಎಲ್ಲೋ ನೋಡಿದ್ದೆ ನಾನು ನೋಡಿದಂಥ ಸಂದರ್ಭದಲ್ಲಿ ಎರಡು ಥರ ಸೋಪ್ ಇತ್ತು ಒರಿಜಿನಲ್ ಸೋಪ್ ಇತ್ತು ಡ್ಯೂಪ್ಲಿಕೇಟ್ ಸೋಪ್ ಇತ್ತು ಸೊ ಗೊತ್ತಾಗ್ತಾ ಇತ್ತು ಇದು ಡೂಪ್ಲಿಕೇಟ್ ಯಾವುದು ಒರಿಜಿನಲ್ ಯಾವುದು ಆ ಸೋಪ್ ಬಣ್ಣದಲ್ಲೇ ಒಂದು ಒಂದು ದಿನ ತಕ್ಷಣ ಆ ಸೋಪು ಓಪನ್ ಮಾಡಬೇಕು ಕಲರ್ ಎಲ್ಲೇ ನಮ್ಮ ಮೈಸೂರು ಒರಿಜಿನಲ್ ಮೈಸೂರು ಸ್ಯಾಂಡ್ ಬೇಕಾಗಿದೆ ನಾನು ಮೂರ್ನಾಲ್ಕು ಜೊತೆ ಇದ್ರ ಬಗ್ಗೆ ತನಿಖೆ ಆಗ್ಬಿಟ್ಟು ಬಹುಶಃ ಒಳ್ಳೆ ಕೆಲಸ ಮಾಡಿದ್ದಾರೆ ಅದು ಎಲ್ಲ ಹುಡುಕ್ತಾನೆ ಯಾರೇ ಆದ್ರೂ ಕೂಡ ಹಿಂದೆ ನಮ್ಮ ಮೈಸೂರು ಲ್ಯಾಂಪ್ಸ್ ಕೂಡ ಆಗ್ತಾ ಇದೆ ಆರೋಪಿ ಯೋಗಿ ಆದಿತ್ಯನಾಥ್ ಮತ್ತೆ ಬಿಜೆಪಿ ಶಾಸಕರ ಜೊತೆ ಇರೋಂತ ಫೋಟೋ ಬಿಡುಗಡೆ ಮಾಡಿದ್ದಾರೆ ಈ ಪಕ್ಷದ ಪ್ರಿಯಾಂಕರಿಗೆ ಅವರು ತಿಳ್ಕೊಂಡ್ರ ಬಗ್ಗೆ ಮಾತಾಡೋದು ಯೋಗೀಂದ್ರ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಐದು ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಬಲ ಕೊಡುತ್ತಾರೆ ಅಧಿಕಾರ ಹಂಚಿಕೆ ಸೂತ್ರ ಓಕೆ ಆಗಿದೆ ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಬಂದ್ರೆ ಸಿದ್ಧರಾಮಯ್ಯನವರು ಐದು ವರ್ಷ ಪೂರ್ಣ ಇರ್ತಾರೆ ಅಧಿಕಾರಾವಧಿ ಅಂತ ಹೇಳಿದ್ರೆ ನಮ್ಮ ಸರ್ಕಾರ ಐದು ವರ್ಷ ಬಲಿಷ್ಠವಾಗಿರ್ತದೆ ಯಾರು ಐದು ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ನಾಯಕತ್ವದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಾನಿದ್ದೀನಿ ಅವರು ಮುಖ್ಯಮಂತ್ರಿ ಇದ್ದಾರೆ ಅವರು ಈಗ ಸೇರಿ ಇಬ್ರು ಸೇರಿ ಎಲೆಕ್ಷನ್ ಮಾಡ್ತೀವಿ ಅವ್ರ ಲೀಡರ್ಶಿಪ್ ಎಲೆಕ್ಷನ್ ಮಾಡಿದ್ದೇವೆ ಅಂತ ಅನುಮಾನ ಇಲ್ಲ ಆಸೆ ಪಡೋದು ಕೇಳೋದು ಜನರಿಗೆ ಅಪೀಲ್ ಮಾಡುವಂಥದ್ದು ಈಗ ನಾನು ನಮ್ಮ ಕಡೆ ಹೋದಾಗ ನಮ್ಗೆ ನನಗೆ ಶಕ್ತಿ ಕುಡಿ ಅಂತ ಮನೆ ಕೇಳಕ್ಕೆ ಇದು ಎಲ್ಲರ ಸ್ವಾಭಾವಿಕ ಧರ್ಮ ಅದಕ್ಕೆ ಯಾಕೆ ನಾವು ಬೇರೆ ಥರ ಟ್ವಿಸ್ಟ್ ಮಾಡ್ತೀವಿ ಕ್ವಿಸ್ಟ್ ಮಾಡೋಂಥ ಅವಶ್ಯಕತೆ ಇಲ್ಲ ಯತೀಂದ್ರೆ ನಾಯಕ ಉದ್ಭವ ಆಗ್ತಾ ಬಿಜೆಪಿ ಅಧಿಕಾರ ಹಂಚಿಕೆ ಸೂತ್ರ ಆಗಿದೆ ಅಧಿಕಾರ ಚರ್ಚಾ ನಿಯಂತ್ರಣ ಮಾಡ್ತಾ ಇದೆ ಬಿಜೆಪಿ ಸರ್ ಬಿಜೆಪಿ ನಾಯಕರು ಅಧಿಕಾರ ಹಂಚಿಕೆ ಸೂತ್ರ ಅದ್ ಮಾತುಕತೆ ಆಗಿದೆ ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಅವರು ಸದ್ಯ ಅವ್ರ ಪಾರ್ಟಿ ಸರಿ ಮಾಡ್ಕೊಳ್ಳಿ ನಡೆಯುತ್ತೆ ಸರ್ ಹುಬ್ಬಳ್ಳಿಯಲ್ಲಿ ರೈಲ್ವೆ ಲ್ಯಾಂಡ್ ಅನ್ನ ಮೂರು ಕೋಟಿ ಮೌಲ್ಯದನ್ನ ಕೇವಲ ಅರವತ್ತು ಕೋಟಿಗೆ ಬಿಟ್ ಕರೆಯೋದಕ್ಕೆ ಮುಂದಾಗಿದೆ ಅದರಲ್ಲಿ ಬಿಜೆಪಿಯ ಕೆಲವು ಪ್ರಭಾವಿಗಳಿದ್ದಾರೆ ನಮಗೆ ಮಾಹಿತಿ ಗೊತ್ತಿಲ್ಲ ಮಾಹಿತಿ ಗೊತ್ತಿಲ್ಲದೆ ನಾನು ಮಾತಾಡಿದ್ದೇನೆ ಅದು ರೈಲ್ವೆಗೆ ಸಂಬಂಧಪಟ್ಟಂತಂದ್ರೆ ಯಾರಾದ್ರೂ ರೈಲ್ವೆ ಇರೋ ನಮ್ಮ ರಾಜ್ಯದ ಆಸ್ತಿ ಇಟ್ಟು ಹೋದ್ರೆ ನಮ್ಗೆ ಏನಾದ್ರೂ ಮಾಹಿತಿ ತುಂಬಾ ರಿಯಾಕ್ಟ್ ಮಾಡ್ತೀನಿ ನಾನು ಅನವಶ್ಯಕತೆ ಅವಶ್ಯಕತೆ ಆಗ್ತೀನಿ ರಿಯಾಕ್ಟ್ ಮಾಡ್ತೀನಿ ಅಶ್ವತ್ಥ ನಾರಾಯಣ್ ತಾವು ಸಿಎಂ ಮಾಡ್ಬೇಕಂತ ಹೇಳಿ